ಸರೋಜ ಹೋಗಿ ಅವತ್ತಾತು, ಇನ್ನೂ ಬಂದಿಲ್ಲ. ಈ ಬಿಡಾಡಿ ಗಿರ್ಜಿ ಮತ್ತೇನು ತಲೆಯಾಗ ತುಂಬಿ ಏನು ಬಂಗಾರ ಈಕಿನ ಒಲ್ಲೆ ನಂಗೆ ಮಾಡ್ತಾಳ ಏನ? ನಾನು ಹೋಗ್ಬೇಕಿತ್ತೇನು ಆಕಿ ಜೊತೆಗೆ? ಸುಳ್ಳು ಆಕಿನ ಒಬ್ಬಾಕಿನ ಕಳ್ಸಿದ್ ನೋಡಿ ನಾನು. ಈಕೆ ಹೊಕ್ಕಿನ ಹೊಕ್ಕಿನ ನಾಕತ್ತ ಕುಣಿತಾ ಹಂಗೆ ತಕ ತಕ ಒಂಚೂರು ನಾ ಬರೋತ ನಿಂದಿರ್ಲಿಲ್ಲ. ಇದೊಂದು ಪಡಾಳ ಹಾರಿಸ್ಕೊಂತ ಅದು ಯಾವ್ದ ಬಾಬ್ ಕಟ್ಟು ಅಂಗಿ ಹಾಕೊಂಡು ಅದು ಗೆಳತಿ ಅಂತದು ಬಂದತಿ. ಆಕೆ ಜೊತೆ ಈಕೆ ಬಗ್ಲಿ ಬ್ಯಾಗ್ ಹಾಕೊಂಡು ಈ ಕಡ್ಡಾಡಕ್ಕೆ ಹೋಗ್ಯಾಳ. ಏನು ಗಂಡನ ಹೆದರಿಕೆ ಅತ್ತಿಂದ ಹೆದರಿಕಿದ್ರ ಇದು ಮಾಡ್ಯಾರ ನೀ ಹಿಂಗೆ ಸಪ್ಳತ್. ಯಾರು ಬಂದ್ರೇನ? ಯಾರ? ನಾನಾ ಅಬೆ. ಏನನ್ಲವ ಬಂಗಾರದ್ದು ಏನಾತ್ ಮತ್ತೆ? ಹ್ಞೂ ಅಂದ್ಲ ಕೊಡ್ಸಾಕಿ ಗಿರ್ಜಿ? ಹ್ಞೂ ಹ್ಞೂ ಅವ ಕೊಡಿಸ್ತೀನಂತ ಅಂದ್ಲು ಗಿರ್ಜಾವೈನಿ. ಈಗ ಅಂಕರ ಆಗೋದಿಲ್ವಾ ಸದ್ಯಕ್ಕೆ, ನಮ್ಗೆ ಕೈಯಾಗ ರೊಕ್ಕಿಲ್ಲ, ಮನಿ ದೊಡ್ಡ ಸಾಲ ಐತಿ, ಮತ್ತು ಇನ್ನೂ ಸ್ವಲ್ಪ ದಿನ ತಡಿವ, ಮತ್ತು ನಾವು ಮಾತ್ನಂಗೆ ಇರ್ತೇವಿ, ಕೊಡಿಸ್ತೀವಿ ಅಂತಂದು ಅನ್ನೋ ಮಾತು ಅಂದ್ಲು. ಹೌದಾ, ಹಂಗಂದ್ಲ? ಅಲ್ಲ ಆಕಿ ನೋಡ ಮತ್ತೆ ತಲೆಗೆ ಟಪ್ಗಿನ ಹಾಕ್ತಾ ನೋಡಕ್ಕೆ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಂದು ಮತ್ತೆ. ಅವ್ವ ಈಕಿ ಇಲ್ಲಿದ್ದಂತಕಿನ ಈಕಿ ಇದನ್ನ ಮಾಡ್ತಾಳ ಪಾಪ. ಆಕಿ ಹ್ಞೂ ಅಂತಂದಾಳ ಇಲ್ಲ, ಈಕಿ ಏನ್ರ ಒಂಚೂರ ಸುದ್ದಿ ತೆಗಿತಾಳ ಮಂಜುಳಾ ವೈನಿ? ಸುಮ್ಮನೆ ನೋಡು, ಗೆಳತಿ ಬಂದ್ಲು ಹೋದ್ಲು, ಅಡ್ಡಾಡಕ್ಕೆ ಒಂಚೂರು ಏನ್ರ ವಿಚಾರ ಐತೆನ ಆಕಿಗೆ? ಹಂಗಾರ ನೀ ಬಾ ಹೇಳಿ ನಮ್ಮ ಅತ್ತೆ ಮನೆಗೆ ಬಿಟ್ಟು ಬರ್ಬಾ, ಇಲ್ಲಂದ್ರೆ ಈಕಿ ಮಂಜುಳಾ ವೈನಿನ ಅಣ್ಣನ ದೊಡ್ಡ ಅಣ್ಣನ ಕಳಿಸು, ನಾ ಹೋಗಿ ಅಲ್ಲೇ ಹೋಗ್ತೀನಿ ನನ್ನ ಗಂಡನ ಮನೆಗೆ. ನಾ ಇರೋದಿಲ್ವಾ, ಇವ್ರು ಬಂಗಾರ ಕೊಡಿಸ್ತದ, ನಾ ಇದ್ರ ಮತ್ತೆ ಮುಗಿದು ಹೋತ ನನ್ನ ಗಂಡನ ಮನ್ಯಾಗ ಶಾಶ್ವತ ಹೊರಗೆ ಹಾಕ್ತಾರ ಬಾ ಇವ, ನಾವಲ್ಲೇ ಹೊಕ್ಕಿನಿ ನೋಡಿ ನಾಳೆ ಊರಿಗೆ ನಾನು. ಏ ಯವ್ವ, ನಾನು ನಿಮ್ಮ ಅತ್ತೆಗೆ ಸಿಕ್ನೆ ನಾನು ಏನಿಲ್ಲ, ಏ ನಿನಗರ ತೀತಿತ್ತಿಲ್ಲ, ಹಂಗೆ ಹಿಂಗೆ ಅಂತ ಒದರಾಡ್ತಾವ ಆಕಿ. ನಾ ಏನು ವಲ್ಲೆ. ಇವ್ರ ಅಂಕರ್ ಬರೋದಿಲ್ಲ, ಮತ್ತೆ ಈಗ ಹೋದ್ರೆ ನೀವು ಒಬ್ಬಾಕೆ ಹೆಂಗೆ ಹೊಕ್ಕಿ? ಅಲ್ವೇ ನೀನು ಬಾ ಅಂದ್ರೆ ನೀನು ವಲ್ಲೆ ಅಂತ, ಯಾಕಿನ ಕಳ್ಸಂದ್ರೆ ಆಕಿ ವಲ್ಲೆ ಅಂತ, ಮತ್ತೆ ನಾ ಯಾರು ಕರ್ಕೊಂಡು ಹೋಗ್ಬೇಕು? ಅಲ್ವೇ ಆಕಿನ ಗಿರ್ಜಾವೈ ನಿನ್ನ ಮಲ್ಲಪ್ಪನ ಕರ್ಕೊಂಡು ಹೋಗ್ಬಿಡ್ತೀನಿ ತಗೋ ಊರಿಗೆ. ಬೈದ್ರ ಮತ್ತೆ ಅವ್ರಿಗೆ ಬೈತಾಳ, ನೀ ತಪ್ಪಿಸ್ಕೊಂಡಂಗೆ ಆಕತ್ತಲ್ಲ, ಹೆಂಗೆ ಪ್ಲ್ಯಾನ್? ಏ ಬೇಡ ಬೇಡ, ಈಕೆ ಮಂಜಿಗೆ ಹೇಳ್ತೀನಿ ತಡಿ, ಏನಂತಾಳ ಏನು ನೋಡುನು. ಅವ್ವ ಈಕಿನ ನಾ ಕರ್ಕೊಂಡು ಹೋದ್ನಿ ಅಂದ್ರೆ ನನ್ನ ಬಾಳೆ ಮುರಪಟ್ಟಿ ಮಾಡಿ ಹೊಳ್ ಕರ್ಕೊಂಡು ಬರ್ತಾಳೆ ಈಕಿ. ಇಲ್ಲೇ ಹೆಂಗೆ ಬೇಷಕತ್ಪ ಕೆಲಸ ಮಾಡ್ಕೊಂತ ಇಲ್ಲೇ ಇರಿ ಅಂತ ಅಂತೇಳಿ. ಬ್ಯಾಡ ಬೇ ಒಂದಂದ್ರೆ ಸುಮ್ಮನೆ ಅನಿಸ್ಕೊಂತಾರ ಅವರು. ಮಲ್ಲಪ್ಪನ ಬೈತಾನ ಗಿರ್ಜಾವೈನಿಗೆ ಏನಾರ ಮಾತಾಡಕತ್ತಂದ್ರೆ. ಸುಮ್ಕ ನೀನು ಸುಮ್ಮನೆ ಇದ್ಬಿಡು, ಅವ್ರ ಮನೆಗೆ ಹೋಗಿ ಹೆಂಗೆ ಮತ್ತೆ ಬಂದು ಕುಂತೆ ನಾನು, ಬಿಟ್ಟು ಬರ್ಬರ್ ನಾನು ಅಂತಂದು ನಾ ಹೇಳೇನ ಅವ್ರಿಗೆ ಮತ್ತೆ. ಹಂಗೆ ಮಾಡ್ತೀಯ? ಹ್ಞೂ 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 ಹಂಗೆ ಹೇಳ್ಬಿಡ ಹಂಗಾರ. ಏನಿಲ್ಲ, ಅವು ಬರ್ತೇನಂದ್ಲು. ಪಾಪ ಅವನ್ನ ನಾ ಯಾಕೆ ಬೇಸಾಕ ಕರ್ಕೊಂಡು ಹೋಗ್ಲಿ, ನೀವ ಬರ್ರಿ, ಬೇದ ನಮ್ಮ ಮತ್ತೆ ನಿಮ್ಗೆ ಬೇಯಿಲ್ಲ ಅಂತ ಹಿಂಗನ್ನ. ಅಲ್ಲ ಅವ್ರು ಬಂಗಾರ ಕೊಡ್ಸತ್ತಾನ ಇದ್ದು ಬಿಡು, ಹೇಳೋಣಂತ ನಿಮ್ಮ ಗಂಡ ಮನ್ಯಾಗ. ಯವ್ವ ನಿನ್ನ ಮಕ್ಕಳ ಬಂಗಾರ ಕೊಡಿಸಿ ನಾನು ಅವನ್ನ ಕೊಳ ಸಿಗಿಸ್ಕೊಂಡು ಹೋಗಿ ಅಲ್ಲಿ ಹೌದು ಅನ್ಸೋದು ಆಟ್ರಾಗ ಐತಿ, ನಾ ಇಲ್ಲಿ ತಗೋ ಹೊಕ್ಕಿನ ನಾಳೆ. ಏನಾರು ಬಿಟ್ಟು ವಿಚಾರ ಐತನ? ಯಾರು ಹುಡುಗರ್ನಲ್ಲೇ ಬಿಟ್ಟು ಬಂದೇನೆ ನಾನು, ಮತ್ತು ನೋಡು ಬೈದಾಡ್ತಾರ ನನಗೆ. ಏನು ಹೋಗಂದೇನು ಇಲ್ಲೇ ಇರ ಅಂದೆ ನಿನ್ನ ಜೊತೆ ನನಗೆ. ಇಲ್ಲಿ ತಗೋ ಇಲ್ಲಿ ತಗೋ, ಹೋಗಿ ಹೋಗಿ ನೋಡು ಹೆಂಗೆ ಮಾಡ್ತಿ. ಯಾಕೇನು ಮಂಜುಳ ಏನು ಹೋಗ ಇದ್ದರೆ ಹೋಗಾರ ಹೋಗಂತ ಬಿಡಾಕಿದೇನು ಇದಿಲ್ಲ. ನಾಳೆ ಹೋಕ್ಯಾನಿ ಹಂಗಾರ? ಹೋಗ್ಬಿಡುವ ಹಂಗಾರ. ಬಂದ್ರೆ ಬರ್ಲಿ ನಾನು ಮತ್ತೆ ಬೈದ್ರು ನೀ ಮತ್ತೆ ನಾನು ಒಟ್ಟು ಬೈತಾ ಬಂದ್ಬಿಡ್ತೀನಿ ತೋರೇವ ನಾನು. ಬೇಡ ಬೈ, ನನ್ನ ಮ್ಯಾಗಿನ ದೊಡ್ಡ ಸಿಟ್ಟು ಅವ್ರು ಕಡಿಮೆ ಆಗಿ ನನ್ನ ಜೊತೆ ನಕ್ಕೋತಾವ ಮನ್ಯಾಗ ಎಲ್ಲರೂ ಇದ್ರ ಅಂದ್ರೆ ಅವಾಗ ಫೋನ್ ಹಚ್ತೀನಿ ಬರೀ ಅಂತ ತಗೋ. ಹ್ಞೂ ಆಯ್ತು ತೋರ್ವ ಹಂಗಾರ, ನಾಳೆ ಹೊಕ್ಕಿ ಸರೋಜಿ. ಆದರೂ ಹೊಸಾಕ ಇದ್ರೆ ಬೇಷಾಕಿತ್ತು. ಇಲ್ಲಿ ತಗೋ ಮತ್ತು ನಿಂದು ಇದು ಇವ್ರೇನು ಕೊಡ್ಸುವಂಗೆ ಕಾಣವಲ್ರಿ, ನೋಡೋಣ ತಗೋ. ನಾನು ಏಕ ಹತ್ತಿ ಬೀಳ್ತೇನೆ ಇವ್ರಿಗೆ, ಕೊಡೋಸರ ಈಕೆಗೆ ಕೊಡೋಸರ ಈಕೆಗೆ ಅಂತೇಳಿ ಬಂಗಾರದ ಅದು ಮಾತಾಡ್ಕೊತಾನೆ ಇರ್ತೇನೆ. ನೀ ನಾಳೆ ಮುಂಜಾನೆ ಹೋಗ್ಬಿಡುವ ಹಂಗಾರೆ ಅವ್ರಿಗೆ ಹೇಳಿ ಬರಲ್ಲ ಗಿರ್ಜಿಗೆ ಬಂದು. ಅವ್ವ ನೀ ಬಂದೆ ಅಂದ್ರೆ ನೀ ಒಂದು ಅಂದೆ ಅಂದ್ರೆ ಆಕಿ ನನಗೆ ಹಿಂಗೆ ಮಾತಾಡ್ತೀರಿ, ನಿನ್ನ ಮಗಳು ಬೇಕಾದ್ರೆ ನೀವು ಬಿಟ್ಟು ಬಾ ಅಂತ ಅವಡಕ್ಕೆ ಮತ್ತೆ ಹೆಂಗೆ ಮಾಡ್ತಿ? ಅದು ಕರೆನ ಬಿಡು. ಆಕೆ ಒಂದು ಏನಾರ ಅಂದ್ರೆ ನನಗೂ ಸಹಿಸ್ಕೊಳ್ಳೋದಾಗೋದಿಲ್ಲ. ಒಂದು ನಾ ಒಂದು ಅಂತೇನೆ ಆಕೆ ಒಂದು ಅಂತಾಳ. ಮತ್ತು ಬ್ಯಾಡ ತಗೋ, ನಾಳೆ ಹೋಗ್ಬಿಡ ನೀನು ಹಂಗಾರೆ ಮುಂಜಾನೆ. ಹ್ಞೂ ಅವ ಅಷ್ಟ ಮಾಡ್ತೀನಿ ಬೇ. ಅಲ್ರಿ ಚಾ ಮಾಡತ್ತೆ ಇದ್ರಿ, ಚಾ ಮಾಡಿಟ್ಟೇನಿ. ಎಲ್ಲಿ ಹೋಗಿದ್ರಿ ನೀವು? ಚಾ ಹಂಗಾರ ಆದ್ಮೇಲೆ ಮತ್ತೆ ಈ ಚಾ ಬಿಸಿನೇ ಇಲ್ಲ ಅನ್ನೋದನ್ನ ಕುಡೀರಿ, ಅದನ್ನು ಚಾ ಸೋಸಿಟ್ಟೇನಿ. ಮಾಡಿ ಚಾ ಮಾಡು ಅಂತ ಹೇಳೋಗಿರಿ, 5 ನಿಮಿಷ ನಿಂದ್ರದಿಲ್ಲ ನೋಡು, ಚಾ ಕಾಸ್ಕೊಂಡು ಸೋಸ್ಕೊಂಡ್ ಬರ್ತಾನೆ.
ಏ, ಇಲ್ಲೇ ಒಟ್ಟು ಹಿತ್ತಲ್ದಾಕದು ಒಣ ಅದು ಎಲ್ಲಿ ಪಲ್ಲಿ ಉದುರಿತದು ಕಸ ಹೊಡ್ಯಾಕತ್ನಿ, ಹಂಗತೆ ಆಸ ಇದ್ದಿದ್ದಿಲ್ಲ, ಕುಡಿತೀನಿ ತಂಬ ಇಲ್ಲಿ. ಅಷ್ಟು ಹೋದ್ಲ ನಮ್ಮ ಮನೆಗೆ?
ಅಂದ್ರಿ ಹೋದ್ಲ, ನಾಷ್ಟ ಅದು ಮಾಡಿ ಹೋದ್ಲಾ. ಅದಕ್ಕೆ ನಾನು ಹೇಳೇನಿ, ಏನು ಹೇಳ್ತೀನಿ ನೋಡುವ ನಿಮ್ಮ ಅವ್ಗೆ ಹೇಳು, ಮತ್ತು ನಾವೇನಾರ ಅಂದ್ರೆ ಸುಳ್ಳ ನಮ್ಗೆ ಇದನ್ನು ಮಾಡ್ತಾರ ಅವ್ರು. ನೀ ಹೇಳಿ ಊರಿಗೆ ಬರೋ ವ್ಯವಸ್ಥೆ ಮಾಡು, ಅವ್ರನ್ನೇನು ಕರ್ಕೊಂಬರಕ್ಕೆ ಹೋಗ್ಬೇಡ, ಇತ್ತಾಗಿಂದ ನಾವು ಬರ್ತೇವೆ ಅಂತ ಹೇಳಿ ನೀ ಸರೋಜಾಗ ಬರಬರಿ ಇದಿಲ್ಲ ಹೇಳಿದ್ದೆ.
ಆತ ನೀ ಏನು ವಿಚಾರ ಮಾಡಿ ಮಾತಾಡಿರ್ತಿ, ಏನ್ರ ಮತ್ತು ಒಳ್ಳೇದಾಲಿ ಅಂತಂದು ಇದು ಮಾಡಿರ್ತೀಯಾಳ. ಆತು, ಆಕೆ ಏನು ಹೇಳಿ ಬರ್ತಾನೆ ನೋಡೋಣಂತ, ಬಂದ್ಲಂದ್ರೆ ಹೋಗಿ ಬಿಟ್ಟು ಬರೋಣಂತ. ಸಂಜು ಹೊಸ ಪಟ್ಟಿ ಚೀಲ ಬೇಕನ್ನಾಕತ್ತಿದ್ನ, ಒಂದಿನ ಹೋಗಿ ತಮ್ಮನ್ ಕೊಡ್ಬೇಕು ಅವಂಗ ಬೂಟು ಏನೋ ಸಾಕ್ಸ್ ಅಂತ ಹಾಕೊಳಕದು. ಅದಕ್ಕೆ ಎಂದು ತರ್ದಾಕತ್ ನೋಡ್ಬೇಕು, ಹೊಲ್ದಾಗ ಒಟ್ಟು ಕೆಲಸ ನಡ್ದಾವು.
ಈಗ ಎದಕ್ಕೆ ಇನ್ನೆರಡು ತಿಂಗಳ ಒಂದು ಬ್ಯಾಸಿಗೆ ಸುಟ್ಟಿನ ಬಿಡ್ತತಿ. ಈಗ ಜನವರಿ ಹೊಳ್ಳಿ ಮುಗ್ಯಾಕೆ ಬಂತು, 15 ದಿನದ ಮ್ಯಾಗ ಹೊಳ್ಳಿ ಇನ್ನೊಂದು ಒಂದು ವಾರ ಜನವರಿ ಮುಗಿತೀನಿ, ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮ್ಯಾಗ ಮತ್ತೆ 2 ತಿಂಗಳು ಸುಟ್ಟಿ ಬಿಡ್ತತಿ. ಸಾಲು ಚಲೋ ಆದ್ಮ್ಯಾಗ ಜೂನಕ್ಕೆ ಹೊಸ ಓ ತರೋಣ ತಗೋ. ಈಗ ಎದಕ್ಕೆ ಬೇಕು ಅವಂಗ? ಸುಳ ಐತಿ ಈಗ ಹರಿದಿಲ್ಲ ಏನಿಲ್ಲ ಅಂತ ಚಲೋ ಹೊಸ ಪಾಟಿ ಚಲೋ ಹಂಗೆ ಐತಿ, ಹೊಸದು ಬೇಕಂತನ ಅವಂಗ. ಹ್ಞೂ ಹೊಸಾದು ಕೊಡ್ಸಿದ್ರಾತು. ಇನ್ನು ಬ್ಯಾಸಿಗೆ ಸುಟ್ಟಿ ಮುಗೀತಂದ್ರೆ ಅವ್ನು ಅವನ್ನ ಕರ್ಕೊಂಡು ಎಂಥದ್ದು ಬೇಕಂತ ಪಾಟಿ ಚೀಲ, ಬೂಟು, ಸಾಕ್ಸ್ ಮತ್ತು ಇವು ಏನು ನೀರಿನ ಬಾಟ್ಲಿ, ಅವು ಏನೋ ಪ್ಲಾಸ್ಟಿಕ್ಕಿಂದ ಕುಡಿಬಾರ್ದಂತಾರೆ, ಅವು ಸ್ಟೀಲಿನ ಏನೋ ಬಂದಾವಂತವು ಏನೋ ಅಂಥವು ಒಂದು ತೊಗೊಂಡು, ಏನು ಪೆನ್ನು, ಪುಸ್ತಕ, ಒಳಕಸ್ ರಬ್ಬಲ್, ಸೀಸು, ಕೆತ್ತು ಮಂಡಾರ ಏನೇನು ಬೇಕು ಅವ್ನು ಕೊಡಿಸ್ಕೊಂಬಂದ್ರಾತಂತೇಳಿ ನಾನು ಹಿಂಗೆ ಅನ್ಕೊಂಡೇನಿ. ನಾ ಇಲ್ದಾಗ ನೀ ಕೊಡಿಸ್ತೀಯಲ್ಲ, ಅದಕ್ಕೆ ಹಂಗೆ ನಿನಗೆ ಹೇಳ್ಯಾನವ. ಏನು ಕೊಡಿಸ್ಬೇಡ್ರಿ ಈಗ, ಇನ್ನು 2 ತಿಂಗಳ ಹೊಸ ಕೊಡ್ಸುನಂತ.
ಹ್ಞೂ ಹ್ಞೂ ಅಷ್ಟು ಮಾಡಿ, ನಮಗೇನು ಗೊತ್ತಾಗೋದಿಲ್ಲ ಅವ್ವ, ಅವಂಗೆ ಏನು ಬೇಕು ಅದು ರೊಕ್ಕ ಕೊಡ್ತೀನಿ. ಒಂದಿನ ಯಾರು ಕಮಲಕ್ಕರ ಯಾರನ್ನ ಕರ್ಕೊಂಡು ಹೋಗಿ ಕೊಡ್ಸ್ಕೊಂಬಂದ್ಬಿಡು. ಅದು ಇದನ್ನ ರೇನ್ಕೋಟ್ ಒಂದು ಕೊಡಿಸ್ಬೇಕು ಅವಂಗೆ, ಪಾಟಿ ಚೀಲ ಅದೆಲ್ಲ ಬಚ್ಚೆ ಆಗುವಂಗೆ ತಲೆ ಮ್ಯಾಗ ಅದೆಲ್ಲ ಅದು ಒಂಚೂರು ಚಲೋದ ತೊಗೊಂಬರ್ರಿ, ಮಳೆಗಾಲದ ದಿನಕ್ಕೆ ಬೇಕಾಕತಿ.
ಹೌದ್ರಿ, ತೊಗೋಬೇಕು ಅದೆಲ್ಲ ಅರ್ಧ ಬಿಟ್ಟತಿ, ತೊಗೋಬೇಕು ಹೊಸದೊಂದು.
ಆತು, ಬಸ್ ಕಡೆ ಹೊಂಟಿದ್ದೆ, ಏನಾರ ಇದು ತರ್ಬೇಕನ, ಏನು ಕಾಯಿಪಲ್ಯ ಏನಾರ ತರ್ಬೇಕನ?
ಕಾಯಿಪಲ್ಯ ಮೆಣ್ಸಿನ್ಕಾಯಿ ಅದೆಲ್ಲ ಐತಿ. ಹಾಂ, ಬದ್ನೆಕಾಯಿ ಇದ್ರೆ ಒಂದು ಪಾವು ಕಿಲೋ ಬದ್ನೆಕಾಯಿ, ಬೆಂಡೆಕಾಯಿ ಇದ್ರೆ ಎಳೆ ಇದ್ರೆ ತೊಗೊಂಬರ್ರಿ, ಹುರಿದು ಮಾಡಕ್ಕೆ ಬರ್ತೈತಿ ಬೆಂಡೆಕಾಯಿ ಪಲ್ಯ, ಅದನ್ನು ತೊಗೊಂಬರ್ರಿ. ಮೆಣ್ಸಿನ್ಕಾಯಿ ಏನು ತರಬೇಡ್ರಿ, ಐತಿ. ಸೌತೆಕಾಯಿ ಅದಾವು, ಗಜ್ರ ಅದಾವು.
ಹ್ಞೂ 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 ಆತು.
ಚೀಲನ ಇಲ್ಲಿ ನೋಡು. ಮತ್ತು ಅಬ್ರೆಕಾಳಿಗೆ ಮತ್ತು ರೊಕ್ಕ ಮುರ್ಕೋತಾರ ಅವರು. ಅವ ಇನ್ನೂ ಬಾಂಡೆ ಹೊಟ್ಟೆ ಅವು, ಬಾಂಡೆ ಹೊಸ್ತಿಕ್ಕಿಟ್ಟು ನೋಡ್ಬೇಕು. ಈಕಿ ಸರೋಜ ಏನು ಮತ್ತು ನಾಳೆ ಹೋಗೋಣ ತಾಳೆ ಏನೋ, ಮತ್ತೆ ಆಕೆ ಹೋಗೋದಾದ್ರೆ ಮತ್ತು ದೌಡ್ ನಸನಾಗ ಎದ್ದು ಒಂದಿಟ್ಟು ಅಡುಗೆ ಅದು ಮಾಡಿಟ್ಟು ಹೋಗ್ಬೇಕು. ಮತ್ತು ಸಾಲ್ಯಾಗಿದ್ದ ಮಂಜು ಬರೋರಾಗ ಹೊಳ್ಳಿ ಬರ್ಬೇಕು. ಪಾಪ ಇಟ್ಟಂತ ಕಮಲಾಕರ ಮನೆ ಬಿಟ್ಟು ಅದು ಹೋಗೋದು ಪಾಪ ಅವ್ರಿಗೆ ವಜೆ. ಮತ್ತು ಹುಡುಗರು ಬಿಟ್ಟು ಹೋದ್ಮೇಲೆ ಜವಾಬ್ದಾರಿ ಬೀಳ್ತೈತೆ ಪಾಪ, ಎದ್ದುವ ಬಿದ್ದುವ ಅಂತ ನೋಡ್ಕೊತ ಅವ್ರು ಕುಂದ್ರದಕತಿ. ಇಲ್ಲ ತಂದು ನಾಳೆ ಒಂದಿನ ಸಾಲಿ ಬಿಡಿಸಿ ಅವನ್ನ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನೆ, ಅವ್ರ ಟೀಚರ್ಗೆ ಹೇಳ್ತೇನೆ. ಮತ್ತು ಏನು ಮಾಡ್ಬೇಕು ಇನ್ನು ಹುಡುಗನ ಬಿಟ್ಟು ಹೋದ್ರೆ ಬಿದ್ನ ಎದ್ನ ಅಂಥೇಳಿ ಓಡಾಡಿ ಬರೋದ. ಅವ ಮನ ಬ್ಯಾಸರ ಆಗಕತ್ತೈತೆ ಬೇ, ಹೊಲಕ್ಕೆ ಹೋಗಿ ಬರ್ತೇವೆ, ಹೊಲ ತಾನ ಕಡ್ಲೆ ಹೊಲ ತಾನ ಹೋಗಿ ಬರ್ತೇವೆ. ಅವ ಕಡ್ಲೆ ಅದು ಹರ್ಕೊಂಬರ್ತೇವೆ ನಾನು ರತ್ನಾಕ ಹೋಗಿ. ಅವ ಮಾವಾಗ ಹೇಳಿದ್ರೆ ಹರ್ಕೊಂಬರ್ತಾರ ಬಿಡ. ಯವ್ವ ಏನು ಹೊಕ್ಕಿರಿ ಇಬ್ರು ಬಿಸಿಲಾಗ, ಕೆಟ್ಟ ಬಿಸಿಲು ಐತಿ ನೋಡಲ್ಲಿ. ಲಕ್ಷ್ಮೀ ಬ್ಯಾ ಬಿಡ ಯವ್ವ, ಬಿಸಿಲು ಐತಿ, ಏನು ಹೊಕ್ಕಿರಿ, ಇವತ್ತಿಗೆ ಹೋಗಕತ್ ಬಿಡ್ರಿ 4 ಗಂಟೆ ಸುಮಾರು. ಇಲ್ಲ ಅತ್ತಿ, ನೀನು ಹೋಗೋಣ ಹೋಗೋಣ ಅಂತಂದ್ರಿ ಬರಲೇ ಇಲ್ಲ ನೀವು. ರತ್ನ ಹಾಕೊಂಡು ಅರ್ಬಿ ಏನೋ ಒಗದಾಕತ್ತಾಳ ಆಕೆ. ನಾನು ಕೇಳುವ ನೀವು ಹ್ಞೂ ಅಂದ್ರೆ ಹೋಗ್ಬರೋಣ ಅಂತ ಅನ್ನಕತ್ತಾಳ. ಅದು ಹ್ಞೂ ಆತಿ ಹ್ಞೂ ಅನ್ನತ್ತಿ ಹೋಗ್ಬರ್ತೇವಿ. ಹ್ಞೂ ಆತ್ ತೋರ್ಬಾ ಹೋಗ್ಬರ್ರಿ. ತಲೆ ಮ್ಯಾಗ ಒಂದು ವೇಲ್ ಹಾಕೋರಿ, ಹೆಂಗೆ ಹೋಗ್ಬೇಡ್ರಿ, ನೆತ್ತಿ ಕಾಯ್ತತಿ ನೋಡಲ್ಲ ಎಂಥ ಬಿಸಿಲೈತಿ. ಹೇಳಿದ್ರೆ ಕೇಳೋದಿಲ್ಲ ನೋಡಕ್ಕೆ, ಒಂದ ತಲೆನೋವು ಅನ್ನಿ ಹೇಳ್ತೇನೆ ನಾನು. ಬಿಸಿಲಿಗೆ ಹೋಗ್ಬಂದ ಅಂದ್ರೆ ವೈನಿ ಬರೀ ತಲೆನೋವು ಅಂತಾಳ, ಹೇಳಿದ್ರೆ ಕೇಳೋದಿಲ್ಲ ನೋಡು. ಇಲ್ಲ ಅವೇ ನೋಡಕ್ಕೆ ಓಡೇ ಬಿಟ್ಲೆ. ಸಂಜೆ ನಾವು ಹೋಗ್ಬೇಕಂತ ಮಾತಾಡಕತ್ತೇವಿ, ಹೋಗೇ ಬಿಟ್ಟು ನೋಡಿ ಹುಡುಗರು ಅಡ್ಡಾಡ್ಕೊಂತ. ನಾವು ಅಷ್ಟ್ರ 4 ಮಂದಿ ಹೋಗಕ್ಕೆ ಬರ್ತಿದ್ದಿಲ್ಲ. ಇವ ಬಿಸಿಲೈತವಾ ವೈನಿ ಈಗ ಹೋಗಾಕ, ಅದ್ರ ಸಂಬಂಧ ನಾನು ಸುಮ್ಮನೆ ನೋಡು. ಇರ್ಲಿ ಬಿಡ, ಅವರೇನು ಕಾಲಾಗ ಹಗರದಾರ, ಬರ ಬರ ಹೋಗ್ತಾರ. ನಮ್ಮ ಮೊದ್ಲ ಕಾಲು ನೋವು, ಸಂಜೆ ಮಾಡ ಆರಾಮ್ ಹೋಗೋಣಂತ ನಾವು ಇವತ್ತಿಗೆ ಹೋಗಿ ಬರೋಣ ಅಂತ ಕಮಲ ಮಾಡೋಣ ಬಿಡ ವೈನಿ, ಹೋಗಿ ಬರೋಲ್ರಕ್ಕ ಅವ್ರು. ಆಕಿಗೀಗ ಹುರಿದ ಕಡ್ಲೆ ಬೇಕಾಗ್ಯಾವ, ಅದಕ್ಕೆ ತೊಂಬರಕ ಹೊಂಟಾರ ಅವ್ರಿಗೆ, ಹುರ್ಕೊಂಡು ತಿನ್ನುವಾರ ಅವ್ರಿಗೆ ಅಕ್ಕ ತಂಗಿಬ್ರು. ಯವ್ವ ಆಕಿನೂ ಜೀವ ಆಕಿನೂ ಜೀವ ಸಣ್ಣ ಇದ್ದಾಗ ನೋಡ್ತೀನಿ ಇಲ್ಲ ಆ ಕಡ್ಲೆ ಗಿಡದ ಬುಡ್ಡಿ ಮುಂದೆ ಕುಂತು ಬಿಡೋರಂಗ, ಊಟ ಅಂತಿದ್ದಿಲ್ಲ ನೀರು ಅಂತಿದ್ದಿಲ್ಲ. ಹೊಲ್ದಾಗ ಹೋಗ್ಬಿಟ್ರೆ ಆ ಗಿಡದಾಗ ಹಂಗೆ ಕಾಳು ಅವ್ನ ಹಂಗೆ ಅಲ್ಲೇ ಸುಲುದು ಸುಲುದು ಹಂಗೆ ತಿನ್ನುವು. ಫೋನ್ ಹಚ್ಚಿದ್ರಲ್ವ ನಿಮ್ಮ ಅಣ್ಣಾರ ಏನಂತಂದ್ರೆ ಮತ್ತು ಕೀರ್ತಿದೇನು ಕೊಡೋದಾತ ಏನಾತ ಆಕಿದಿಗೆ, ಮತ್ತು ಅವ್ರ ಅಣ್ಣನ ಮಗಗೇನ ಕೊಡ್ತೇನೆ ನನ್ನ ಹತ್ರ ಅಂದ್ರೆಲ್ಲ. ಹೊಲ್ದಾಗನೂ ಅವ್ರ ಅಪ್ಪನ ಇದು ಮಾಡೋದಂತ ನಮ್ಮ ಮೊಯ್ನಿಯಾರ ಅಣ್ಣ, ಮತ್ತು ಮಗ ಏನು ಹೊಲಕ್ಕೆ ಹೋಗೋದಿಲ್ಲ ಏನಿಲ್ಲ ಅಂತ, ಮತ್ತು ಅದು ಮಗ ಹೋಗೋದಿಲ್ಲ ಅಂತೇಳಿ ಎಲ್ಲ ನಿಂತು ಅದ ಮಾಡ್ತದಂತ. ನೆಟಗ ಕುಂತ್ರೆ ಹೇಳಕ್ಕೆ ಬರೋದಿಲ್ಲ ಅವ್ರಪ್ಪ ಕಾಲು ಹಂಗೆ ನೋವು ಅದಾವಂತ. ಇಂಥವ್ರಿಗೆ ಏನು ಕೊಡ್ತಿದ್ದಾರೆ ಇವರು, ನಮ್ಮ ಅಣ್ಣಗದ ಚಿಂತೆ ಆಗ್ಬಿಟ್ಟೆ, ಹೊಟ್ಟೆ ನಡೆದಂಗೆ ಮಾಡಿಬಿಟ್ಟ ನೋಡ್ಕಂಬ್ಲ ಅನ್ನ. ಯಾರ ಎಲ್ಲ ಮಾಡ್ತಾಳೆ ನಾಳೆ ಒಲಿ ಮುಂದಿಂದ ಕೆಲಸ, ಅಡಿಗೆ, ರೊಟ್ಟಿ ಚಪಾತಿ ಪಲ್ಯ ಅನ್ನ ಸಾರದು. ಉಪ್ಪಿದ್ರೆ ಖಾರ ಇರಲ್ಲ, ಖಾರ ಇದ್ರೆ ಉಪ್ಪಿರೋದಿಲ್ಲ, ಏನು ಹಚ್ಚೆ ಇಲ್ಲಿಕ್ಕೆ ಒಲಿ ಮುಂದೆ ಮಾಡಾಕ ನೆಟಗೆ ತಾನ ಮಾಡೋದಿಲ್ಲ. ಅನ್ನ ಕಟಕ್ ರೊಟ್ಟಿ ಜೀವದಾನ ಕಮಲ ಮಾಡಿರ್ತಂದ್ರೆ ಒಂದು ವಾರ ಗಟ್ಲೆ ಅವ ರೊಟ್ಟಿ ಕಟಕ್ ರೊಟ್ಟಿ ಮುರಿದು ಸಾರು ಹಾಕೊಂಡು ತಿನ್ನೋದು. ಹಿಂಗೆ ಬಟ್ಟೆ ಹಿಂಗೆ ಬಂದ್ಬಿಟ್ಟಾರ ನೋಡು ಅವ್ರ ಮನ್ಯಾಗ. ನಾ ಹೋದ್ರೆ ಅವ್ರಿಗೆ ಬಿಗಿ ಬರ್ತೈತೆ ಏನಾರ ಅಂತಾಳ ಅಂತ ಹೇಳಿ ಯಾಕಾರ ಬರ್ತಾಣಿಕೆ ಅಂತಾರೆ ನನಗೆ. ಅಂದ್ರೆ ವಜ್ಜೆ ಬಿಡುವ ಇವ ಎಲ್ಲ ಕಲತ್ ಮರಿಬೇಕು ಹೆಣ್ಮಕ್ಳು. ನಮ್ಮ ರತ್ನ ಎಲ್ಲ ಮಾಡ್ತೈತೆ ನೋಡು. ಇನ್ನು ನಾವು ಲಕ್ಷ್ಮಿಗೆ ಒಲಿ ಮುಂದೆ ರೊಟ್ಟಿ ಪಟ್ಟಿ ಮಾಡಕ್ಕೆ ಹಚ್ಚೋದಿಲ್ಲ ಬಿಡು, ಇಬ್ರು ಇರ್ತೇವೆ ಅಂಥೇಳಿ ಪಲಾವ್ ಇಂಥದ್ದು ಮಾಡ್ತಾ ಚಪಾತಿ ಎಲ್ಲ ಲಟ್ಟಿಸ್ಕೊಡ್ತಾಳ. ನಾವು ರೊಟ್ಟಿ ಪಟ್ಟಿ ನೀಲ ಹಾಗಾಕ ಸಣ್ಣದು ಏನು ಹಚ್ತೀವಿ ಒಲಿ ಮುಂದೆ ಭಾಳಲ್ಲ ನಮ್ದು ಅಡಿಗೆ. ಹಾಗಾಗಿ ಇಬ್ಬರಾದ್ರೆ ಹಚ್ತಿದ್ನಿವ ನಾನು ಮಾಡ್ತಾ ಆಕಿ ಮಾಡಕ್ಕೆ ನಮ್ಮ ಅನ್ನೋದಿಲ್ಲ ಏನಿಲ್ಲ, ಒಟ್ಟು ರೊಟ್ಟಿ ಹರಿದಿಲ್ಲ ಏನಿಲ್ಲ, ಅಷ್ಟು ಚಲೋ ಮಾಡ್ತಾಳೆ. ನಾವು ಹಚ್ಚಕ್ಕೆ ಹೋಗೋದಿಲ್ಲ ಬಿಡು, ಓದೋದು ಇರ್ತೈತಂತೆ ಮ್ಯಾಗಿಂದಷ್ಟು ಮಾಡ್ತಾ ಬಿಡು. ಮತ್ತು ಒಗ್ಯಾನ ಮಾಡೋದು, ಚಿಗ ಒಂದು ಜೊತೆ ಬಾಂಡೆ ಇದ್ರ ತಿಕ್ ಕೊಡೋದೆಲ್ಲ ಮಾಡ್ತಾಳೆ ನಮ್ಮ ಲಕ್ಷ್ಮಿ. ಮತ್ತು ರತ್ನ ಎಲ್ಲ ಮಾಡ್ತೈತಿ ರೊಟ್ಟಿ ಚಪಾತಿ. ನಾ ರೂಢಿ ಇಟ್ಟೇನ್ವ ಯವ್ವ ನಾನು ಎಲ್ಲ. ಏನಾರ ಈಗ ನಮ್ಗೆ ಒಂಚೂರು ಆರಾಮಿರ್ಲಿ ಏನಾರ ಇರ್ಲಿ, ಎದ್ದು ಒಮ್ಮೆ ನೀರು ಕುಡಿದು ಹಾಕಿರಂಗಿಲ್ಲ ನಮ್ಗೆ ಆರಾಮಿಲ್ದಾಗ. ಒಟ್ಟು ಮಕ್ಳು ಮಾಡಕ್ಕೆ ಎಲ್ಲ ಕೆಲಸ ಮಾಡಕ್ಕೆ ಕಲತ್ರ ಯವ್ವ ಹಿಂಗೆ ಕುಂತ ಹಿಂಗೆ ಮಾಡ್ರೆ ಹಿಂಗಿಲ್ಲ ಅಂತ ಹೇಳಿದ್ರೆ ಒಟ್ಟು ಅನ್ನ ಸರ ಮಾಡಿ ಹಾಕೋದಾರ ಬೇಡ ತೀರ. ಮೊಯ್ನಿಗೆ ಏನು ಹೇಳ್ತೀನಿ, ಇಲ್ಲೇ ರತ್ನ ನೋಡಕಿನೂ ಕಲಿತಾಳವ, ಏನು ಸಾಲಿನೂ ಮುಗ್ದತಿಗೆ ಏನಕ್ಕೇನು ಹೊರಗೆ ಹೋಗೋದಿಲ್ಲ ಏನಿಲ್ಲ.
ಕಳಿಸಿಲ್ಲೇ ನೋಡಿ ಒಬ್ಬೊಬ್ರೊಬ್ರು ನೋಡಿ ಕಲಿತಾರ ಇದನ್ನ ಕೆಲಸನ ಅಂತಂದ್ರೆ ಆಕೆ ಜುಮ್ ಅನ್ನಂಗಿಲ್ಲ. ಬಿಟ್ರು ಬಿಡೋರ ಕೂಡ ಅವ್ರ ಮಕ್ಳು ಅವ್ರ ಮಾತಾವ, ನಾವು ಹೇಳುವಟ್ಟು ಹೇಳ್ತೀವಿ ಕಮಲ. ಮತ್ತು ಕೇಳ್ದಾರ್ದವ್ರಿಗೆ ಏನು ಮಾಡ್ಬೇಕು? ಮತ್ತು ನೋಡಿ ನಾನೇ ಈಗ ನಮ್ಮ ಅಣ್ಣಂದು ಮರಗ್ತೀನಿ, ನಮ್ಮ ಅಣ್ಣನ ನಿಂತಿನ ಬೈತೀನಿ, ಮತ್ತು ಅವ್ರು ಮಾಡೋದು ಭಾಳನ ಹಂಗೈತಿ, ಏನು ಮಾಡ್ಬೇಕು? ಒಳ್ಳೆಯರಿದ್ರೆ ನಾವೇ ಕಣ್ಣಕ್ಕೆ ಹೋಗೋಣ. ಖರೇನ ಬಿಡುವ, ಏನು ಮಾಡ್ಬಿಡ ವೈನಿ. ಮತ್ತೇನು ತಿಳ್ಕೊಳ್ಳೋರು ಹೇಳೋದ? ಮತ್ತು ನೀನು ನಿಮ್ಮ ಅಣ್ಣನ ಕಳ್ಳಿಗೆ ನೀವು ಇದು ಮಾಡ್ತೀರ. ಈಗ ನಾವು ಮರಗುದಿಲ್ಲ, ಒಟ್ಟು ಅನ್ನ ನಮ್ಮ ಅಣ್ಣ ಬಿದ್ದ ಕೂಡಲೇ ಕಳ್ಳು ಚುರುಕಂತ ನೀವು ಹೇಳ್ಯಾರ ಹೇಳ್ಬಾರ್ದನಂತೆ. ಮತ್ತು ನಿಮಗೂ ಹಂಗೆ ಕಳ್ಳು ಬಳ್ಳಿ ಇರ್ತತೆ, ನೀವು ಅದಕ್ಕೆ ಬಡ್ದಾಡ್ತೀರ, ತಗಲು ಚಂದ ಆದ್ರೆ ಸಾಕಂತೇಳಿ. ಮತ್ತು ಅವರು ಅದನ್ನ ಉಲ್ಟಾ ತಿಕ್ಕೊಂತಾರಂದ್ರೆ ಏನು ಮಾಡೋದ್ರಿ? ಮತ್ತೆ ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಸ್ವಲ್ಪ ಆದರೂ ಕತೆಗಳು ಇಷ್ಟ ಆತ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ನಮ್ಮ ಕತೆಗಳನ್ನು ಬಹಳಷ್ಟು ಇಷ್ಟಪಟ್ಟು ನೋಡಕತ್ತೀರಿ. ಭಾಳ ಚಂದ ಬರತ್ತವ್ರಿ ಕಮಲಕರ ಈಗಿನ ಕತೆಗಳಂತಂದು ಭಾಳ ಖುಷಿ ಆಯ್ತು ರೀ ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ. ದಯವಿಟ್ಟು ಕತೆಗಳು ಒಂದೊಂದು ಹಾಕಕತ್ತೇನು ರೀ, ಸ್ವಲ್ಪ ಟೈಮ್ ಕೊಡಿರಿ. ದಿನಕ್ಕೆ ಎರಡು ಕತೆಗಳನ್ನು ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ ಒಂದು ಕತೆಗಳನ್ನು ಹಾಕಕತ್ತಿದ್ದಕ್ಕೆ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.